ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಸೊಳ್ಳೆ ಕಚ್ಚಿದ ಜಾಗದಲ್ಲಿ ನೀರು ಒಸರುತ್ತೆ, ಅದನ್ನೇ ಮತ್ತೆ ತುರಿಕೆ ಜಾಸ್ತಿ ಆಗುತ್ತೆ, ಅದನ್ನೇ ತುರ್ಸಿ ತುರ್ಸಿ ಕಜ್ಜಿ ಥರ ಮಾಡ್ಕೊಳ್ತಾರೆ. ಎಷ್ಟು ದಿವಸ ಆದರೂ ಒಂದು ಸೊಳ್ಳೆ ಕಚ್ಚಿದ ಜಾಗದಲ್ಲಿ ಆಗಿರ್ತಕ್ಕಂಥ ಗಾಯ ವಾಸಿ ಆಗೋದಿಲ್ಲ, ಕಲೆಗಳು ಆಗುತ್ತೆ ಕೆಲವೊಂದು ಟೈಮ್. ಅಂಥವ್ರಿಗೆ ಏನು ಮಾಡಬೇಕು ಅಂತಂದರೆ, ಅದಕ್ಕೆ ಕಾರಣ ಏನು ಅಂತಂದರೆ, ದೊಡ್ಡ ಕರುಳಿನಲ್ಲಿ ಹೀಟ್ ಕಡಿಮೆ ಆಗಿರೋದ್ರಿಂದ ಹಾಗಾಗುತ್ತೆ. ಯಾವುದೇ ಒಂದು ಕಾಯಿಲೆ ಬರೋದು ಅಂದರೆ ಒಂದು ಅಂಗದಲ್ಲಿ ಒಂದು ಹೀಟ್ ಜಾಸ್ತಿ ಆಗಿರುತ್ತೆ ಅಥವಾ ಹೀಟ್ ಕಡಿಮೆ ಆಗಿರುತ್ತೆ, ಇಲ್ಲ ಅಂದರೆ ಕೋಲ್ಡ್ನೆಸ್ ಜಾಸ್ತಿ ಆಗಿರುತ್ತೆ ಅಥವಾ ಕೋಲ್ಡ್ನೆಸ್ ಕಡಿಮೆ ಆಗಿರುತ್ತೆ. ಈ ರೀತಿ ಹೀಟು ಮತ್ತು ಕೋಲ್ಡು ಹೆಚ್ಚಾಗಿರುತ್ತೆ ಅಥವಾ ಕಡಿಮೆ ಆಗಿರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಈ ಸೊಳ್ಳೆ ಕಚ್ಚಿದ ಜಾಗದಲ್ಲಿ ರಸಿಕೆಗಳಾಗ್ತಾ ಇದೆ ಅಂತಂದರೆ ದೊಡ್ಡ ಕರುಳಿನಲ್ಲಿ ಹೀಟ್ ಕಡಿಮೆ ಆಗಿದೆ. ದೊಡ್ಡ ಕರುಳಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೀಟ್ ಇರಬೇಕು ಅದು ಇಲ್ಲದೆ ಅಲ್ಲಿ ಹೀಟ್ ಕಡಿಮೆ ಆಗಿದೆ ಅಂತ ಅರ್ಥ. ಅದಕ್ಕೇನು ಮಾಡಬೇಕು ಅಂತಂದರೆ, ನೀವು ಈ ಕೈಯಿಂದ ಹೀಗೆ ಮಡ್ಚ್ಕೊಂಡಾಗ ಈಗ ಬರ್ತಕ್ಕಂಥ ಈ ಪಾಯಿಂಟನ್ನು, ಮಂಡಿ ಹತ್ರ ಮೊಳಕೈ ಹತ್ರ ಬರ್ತಕ್ಕಂಥ ಈ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ನಾನು ನೀವು ಪಿಕ್ಚರ್ನಲ್ಲಿ ತೋರಿಸ್ತೀನಿ ಈಗ ನೋಡಿ. ಕೈ ಮಡ್ಚ್ಕೊಂಡಾಗ ಆ ಮಡ್ಚಿದ ಪಾಯಿಂಟ್ನಲ್ಲಿ ಬರ್ತಕ್ಕಂಥ ಈ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ಇದನ್ನು ನೀವು ವಾರಕ್ಕೊಂದು ಸಲ ಪ್ರೆಸ್ ಮಾಡಿ ಸಾಕು. ಎರಡೂ ಕೈಲಿನಲ್ಲಿ ಮಾಡ್ಬೋದು, ಇಪ್ಪತ್ತಿಪ್ಪತ್ತು ಸಲ ಪ್ರೆಸ್ ಮಾಡ್ಬೋದು. ವಾರಕ್ಕೊಂದು ಸಲ ಪ್ರೆಸ್ ಮಾಡಿದರೆ ಸಾಕು. ಹೀಗೆ ಮಾಡಿದರೆ ನೀವು ಅದು ಹೀಲ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಕಲ್ಲರ್ ಏನು ಹಾಕಬೇಕು ಅಂತಂದರೆ, ಬಲಗೈ ಕಿರುಬೆರಳಿನ ಮೊದಲನೇ ಜಾಯಿಂಟಿಗೆ ಹೀಗೆ ಪರ್ಪಲ್ ಕಲರ್ ಹಚ್ಚಬೇಕು. ಅದರ ಮೇಲ್ಗಡೆಗೆ ಅದಕ್ಕೆ ತಾಗಿಕೊಂಡಿರುವ ಹಾಗೇನೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು. ಬಲಗೈ ಕಿರುಬೆರಳಿನ ಮೊದಲನೇ ಜಾಯಿಂಟಿಗೆ ಪರ್ಪಲ್ ಕಲರ್ ಹಚ್ಚಬೇಕು. ಅದಕ್ಕೆ ಸೇರ್ಕೊಂಡಿರೋ ಹಾಗೇನೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು. ಇದನ್ನು ಡೈಲಿ ಹಚ್ಚುತ್ತಾ ಬನ್ನಿ, ಏನು ತೊಂದರೆ ಇಲ್ಲ. ಎರಡರಿಂದ ನಾಲ್ಕು ಗಂಟೆ ಕಾಲ ಇಟ್ಕೋಬೋದು. ಕೊನೆ ಚೆನ್ನಾಗಿ ಒರೆಸಿ ತೊಳ್ಕೊಳ್ಳಿ. ಆದರೆ ಈ ಪಾಯಿಂಟ್ ಪ್ರೆಸ್ ಮಾಡೋದು ಮಾತ್ರ ವಾರಕ್ಕೊಂದು ಸಲ ಪ್ರೆಸ್ ಮಾಡಿ ಸಾಕು. ಒಂದು ಎರಡು ಮೂರು ತಿಂಗಳಲ್ಲಿ ನಿಮಗೆ ಕಂಪ್ಲೀಟ್ ಈ ಸಮಸ್ಯೆಯಿಂದ ನೀವು ಹೊರ ಬರ್ತೀರ. ಇದ್ರ ಜೊತೆಗೆ ಏನು ಮಾಡಬೇಕು ಅಂತಂದರೆ, ಒಣ ಕೊಬ್ಬರಿಯನ್ನು ತಿನ್ನಬೇಕು.
ಒಣ ಕೊಬ್ಬರಿ ದೇಹವನ್ನು ಮಾಯಿಶ್ಚರ್ ಮಾಡುತ್ತೆ. ನಾವು ಕೊಬ್ಬರಿ ಎಣ್ಣೆ ಮೇಲೆ ಹಚ್ಕೊಂಡಾಗ ಆ ಚರ್ಮದ ಮೇಲ್ಪದರ ಮಾತ್ರ ಮಾಯಿಶ್ಚರ್ ಆಗುತ್ತೆ. ಆದರೆ ಒಣ ಕೊಬ್ಬರಿಯನ್ನು ತಿಂದಾಗ ಸ್ಕಿನ್ ಮಾಯಿಶ್ಚರ್ ಆಗೋದ್ರ ಜೊತೆಗೆ ಬೋನ್ ಡೆನ್ಸಿಟಿ ಕೂಡ ಜಾಸ್ತಿ ಆಗುತ್ತೆ. ಹಸಿ ಕೊಬ್ಬರಿ ಕೊಡಬಾರ್ದು. ಹಸಿ ಕೊಬ್ಬರಿ ವಾತ ಜಾಸ್ತಿ ಮಾಡುತ್ತೆ, ಅಜೀರ್ಣ ಥರ ಆಗುತ್ತೆ. ಒಣ ಕೊಬ್ಬರಿಯನ್ನು ಕೊಡಬೇಕು. ಇದಕ್ಕೆ ಇನ್ನೊಂದು ಆಹಾರ ಯಾವುದಿದೆ ಅಂತಂದರೆ ತುಂಬ ಬೆಸ್ಟ್ ತೊಂಡೆಕಾಯಿ. ಒಂದು ನಾಲ್ಕು ತೊಂಡೆಕಾಯಿ ತಗೊಳ್ಳಿ, ಅದನ್ನು ಚೆನ್ನಾಗಿ ಮಿಕ್ಸಿ ಹಾಕಿ ಜ್ಯೂಸ್ ಮಾಡಿಕೊಂಡು ಒಂದು ಲೋಟ ಆಗೋಷ್ಟು ಮಿ ಜ್ಯೂಸ್ ಮಾಡ್ಕೊಂಡು ಕುಡಿ. ಇದು ನಿಮ್ಮ ಚರ್ಮದ ಎಲ್ಲ ರ್ಯಾಷಸ್, ಬ್ಲ್ಯಾಕ್ ಸ್ಕೇಲ್ಸು ಅಥವಾ ಈ ಥರ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ತೊಂಡೆಕಾಯಿ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಜ್ಯೂಸ್ ಮಾಡಲಿಕ್ಕಾಗಿಲ್ಲ ಅಂದರೆ ಹಾಗೆ ಕೂಡ ತಿನ್ಬಹುದು, ಅದರಿಂದ ಏನು ತೊಂದರೆ ಇಲ್ಲ. ರಿಫೈನ್ಡ್ ಆಯಿಲ್ಗಳನ್ನು ಉಪಯೋಗಿಸೋದು ಕಡಿಮೆ ಮಾಡಿ, ಗಾಣದ ಎಣ್ಣೆಯನ್ನು ಉಪಯೋಗಿಸಿ. ಅದರಲ್ಲಿ ಕೊಬ್ಬು ತೆಗೆದು ಕೊಟ್ಟಿರ್ತಾರೆ. ಮತ್ತು ಕೆಲವು ಜನ ಬಿ ಮೊಟ್ಟೆಯ ಬಿಳಿ ಭಾಗ ಮಾತ್ರ ತಿಂತಾರೆ, ಅದು ಕೂಡ ಒಳ್ಳೆಯದಲ್ಲ. ಡೈರಿ ಹಾಲುಗಳಲ್ಲಿ ಕೂಡ ಕೊಬ್ಬನ್ನು ತೆಗೆದುಕೊಡ್ತಾರೆ. ನಿಮ್ಮ ಮನೆ ಹತ್ತಿರ ಎಲ್ಲಾದರೂ ಹಸು, ದೇಸಿ ಹಸು ಇದ್ದರೆ ಒಳ್ಳೆಯದು, ಅಥವಾ ಅದಿಲ್ಲ ಅಂತಂದರೆ ಈ ಹಸುವಿನ ಹಾಲನ್ನಾರು ಫ್ರೆಶ್ ಆಗಿ ಸಿಕ್ಕೋ ಹಾಲುಗಳನ್ನು ತಂದು ಕುಡೀರಿ, ಉಪಯೋಗಿಸಿ. ಅದರಿಂದ ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ. ನೈಸರ್ಗಿಕವಾಗಿ ಯಾವ ವಸ್ತು ಸಿಗುತ್ತೋ ಅದನ್ನು ತಿನ್ನಬೇಕು. ನಮ್ಮ ಈ ಕಾಲದಲ್ಲಿ ವಾತಾ ಹವಾಮಾನದಲ್ಲಿ ಈ ಸಂದರ್ಭಗಳಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೋ ಅದನ್ನು ತಿನ್ನಬೇಕು. ನಮಗೆ ಏಯ್ಟಿ ಪರ್ಸೆಂಟ್ ರೋಗ ಬರೋದೇ ಆಹಾರದಿಂದ. ಹಾಗಾಗಿ ನಾವು ಆಹಾರವನ್ನು ಬಹಳ ಎಚ್ಚರಿಕೆಯಿಂದ ತೆಗೆದುಕೊಳ್ಬೇಕು. ಇವತ್ತಿನ ಇವತ್ತಿನ ದಿನದಲ್ಲಿ ನಮಗೆ ಯಾವ ಆಹಾರ ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ತಿನ್ನಬಾರ್ದು, ಇದರ ಪರಿಜ್ಞಾನವೇ ಇಲ್ಲ. ಇದನ್ನು ನಾವು ಅರ್ಥಕೊಳ್ಳೋದು ತುಂಬ ಮುಖ್ಯ. ಇದನ್ನು ಮಾಡಿ ಸೊಳ್ಳೆ ಕಚ್ಚಿದಾಗ ನಿಮ್ಮ ಅನುಭವವನ್ನು ಕಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.